ಜಯರಾಯಗೌಡರು, ಡಿಸೋಜ ಅವರು, ಸನ್ಮಾನ್ಯ ರವಿಯವರು, ಶರವಣ ಅವರು, ನಿರಾಣಿ ಹನುಮಂತಪ್ಪ ರುದ್ರಪ್ಪನವರು, ಇವರು ಮೂರು ಪಾರ್ಟಿಯವರು ಸೇರಿ ಕೇಳಿದ್ದಾರೆ ಪ್ರಶ್ನೆ. ಮೂರು ತಿಂಗಳು ಟೈಮ್ ಕೊಟ್ಟರೆ ಪೂರ್ತಿ ಇದನ್ನು ಸಮರ್ಪಕವಾಗಿ ಮಾಡಲಿಕ್ಕಾಗ್ತದೆ. ಸಬ್ಜೆಕ್ಟ್ ಟು ಕಂಡೀಷನ್. ಇವರು ಬೆಳಗಾದರೆ ಯಾವುದೋ ಕಾರ್ಡ್ ನಿಂತಿದೆ ಅಂದರೆ ಮಾಧ್ಯಮಕ್ಕೆ ಹೋಗ್ತಾರೆ. ಮೊನ್ನೆ ಮಾಡಿದ್ವಿ, ಹದಿಮೂರು ಲಕ್ಷ ಕಾರ್ಡನ್ನು ಪರಿಷ್ಕರಣೆ ಮಾಡಿದಾಗ ಮೂರು ಲಕ್ಷ ಮೂವತ್ತೈದು ಸಾವಿರ ಜನ ಅನರ್ಹರು ಅಂತ ಬಂತು. ಅದನ್ನು ಪಟ್ಟಿ ಮಾಡಿ ನಾವು ಲೆಕ್ಕಾಚಾರ ಮಾಡೋ ಒಳಗಡೆ ಎಲ್ಲೋ ನೂರಕ್ಕೆ ಒಂದೋ ಎರಡೋ ಕಾರ್ಡು ಬಿ ಪಿ ಎಲ್ನವ್ರಿಗೆ ತೊಂದರೆ ಆಗಿತ್ತು. ಅದನ್ನು ಓಪನ್ ಮಾಡಿ ಬಿ ಪಿ ಎಲ್ ಯಾರಿದ್ರೂ ಕೂಡ ಬಂದು ತಕ್ಷಣ ನೀವು ಪಿ ಡಿ ಎಸ್ ಎಲ್ ತಗೊಬೋದು ಅಂತ. ಇವರು ಸಹಕಾರ ಕೊಟ್ಟರೆ ಮೂರು ತಿಂಗಳು ಸಾಕು. ನಮ್ಮ ಜಯರಾಜಗೌಡರು ಹೇಳಿದಾಗ ನಲ್ವತ್ತು ಪರ್ಸೆಂಟ್ ಮೂವತ್ತು ಪರ್ಸೆಂಟ್ ಇಲ್ಲ, ಆವರೇಜ್ ಒಂದು ಇಪ್ಪತ್ತು ಪರ್ಸೆಂಟ್ ಇದೆ ಕಾರ್ಡು. ಎ ಪಿ ಎಲ್ಗೆ ಹೋಗುವಂಥವರು ಬಿ ಪಿ ಎಲ್ನಲ್ಲಿ ಇದ್ದಾರೆ, ಲೆಕ್ಕಾಚಾರ ಮಾಡಿದ್ವಿ, ಫೈನ್ ಕೂಡ ಹಾಕಿದ್ವಿ. ಈಗ ರವಿಯವರು ಹೇಳಿದರು, ಈ ತಾರತಮ್ಯಗಳಿಗೆಲ್ಲ ನಾವು ಉತ್ತರ ತಯಾರು ಮಾಡಿ ಮೂರು ತಿಂಗಳಿಂದ ಅಧಿಕಾರಿಗಳನ್ನ ಹಚ್ಚಿ ಎಲ್ಲ ವ್ಯವಸ್ಥೆ ಮಾಡಿ ನಾವು ಶೋಧನೆ ಮಾಡಿದ್ವಿ. ಎಲ್ಲ ಮಾಡಿ ರೆಡಿ ಮಾಡಿ ಇಷ್ಟು ಹಣ ದುರುಪಯೋಗ ಆಗ್ತಾ ಇದೆ, ಇದನ್ನು ತಡೆಗಟ್ಟಬೇಕು ಅಂತೇಳಿ ಕೆಲವ ಅನರ್ಹರು ತಗೊಂಡಿದ್ದವರಿಗೆ ಪೆನಾಲ್ಟಿ ಕೂಡ ಹಾಕಿದ್ವಿ. ಇಷ್ಟೆಲ್ಲ ಮಾಡಿದರೂ ಕೂಡ ಸಹಕಾರ ಇಲ್ಲದೆ ಹೋಯ್ತು. ಸಂಬಂಧವಿಲ್ಲದ್ದು ಮಾಧ್ಯಮಕ್ಕೆ ಹೋಗಿ ಮತ್ತೆ ನಾನು ಕಾರ್ಡ್ಗಳು ವಾಪಸ್ ತರುವಂಥ ವಾತಾವರಣ ನಿರ್ಮಾಣ ಆಯಿತು. ಇದಕ್ಕೆ ಪಕ್ಷಾತೀತವಾಗಿ ಪಕ್ಷ ಇದೆ, ರಾಜಕೀಯ ಮಾಡಬೇಕು. ಇದನ್ನು ಸರಿಪಡಿಸೋಕೆ ಯಾರು ಇಲ್ಲಿವರೆಗೂ ಮಂತ್ರಿಗಳು ಪ್ರಯತ್ನ ಮಾಡಿದ್ರು ಸಹಕಾರ ಕೊಟ್ಟಿಲ್ಲ. ಸಹಕಾರ ಕೊಟ್ಟರೆ ಇದನ್ನು ಮಾಡಲಿಕ್ಕೆ ಸಾಧ್ಯವಾಗ್ತದೆ. ಕಂಡೀಷನ್ಸ್ ನಮ್ಮ ಡಿಸೋಜ ಅವರು ಕೇಳಿದರು, ಇದೆಲ್ಲ ಕೂಡ ನಿಮಗೆ ವರದಿ ಕೊಟ್ಟಿದ್ದೀನಿ. ಏನೇನಿದೆ ಕೇಂದ್ರ ಸರ್ಕಾರದ ಮಾರ್ಗದರ್ಶನದಲ್ಲಿ ಕಂಡೀಷನ್ಸು ಐದು ಕಂಡೀಷನ್ಸ್ ಹೇಳಿದ್ದೀವಿ. ಆ ಕಂಡಿ ಕಂಡೀಷನ್ಸನ್ನು ನಾನು ಕೊಟ್ಟಿದ್ದೀನಿ, ಓದಬೇಕಂದ್ರೆ ಓದಿ ಹೇಳ್ತೀನಿ.
ಬೇಡ ಬೇಡ, ಹೇಳ್ಕೊಟ್ಬಿಡಿ, ಸಾಕು ಸಾಕು ಸಾಕು.
ಸಹಕಾರ ಒಂದರಲ್ಲಿ ಸಾಧನೆ ಮಾಡೋಕ್ಕಾಗುತ್ತೆ, ಉಳಿದಿದ್ದು ಏನು ಹೇಳಿದ್ರು.
ಎಷ್ಟೊತ್ತು ಒಂದು ಹನ್ನೆರಡು ನಿಮಿಷ ಆಯ್ತು.
ಹಾಂ, ಇಪ್ಪತ್ತು ರೂಪಾಯಿ ಇಪ್ಪ ಇಲ್ಲ ಹಾಂ ಶರಣ ಅವ್ರು ಕೇಳಿದಾಗ ಇಪ್ಪತ್ತು ರೂಪಾಯಿ ಕೊಡೋ ಅವಶ್ಯಕತೆ ಇಲ್ಲ. ನೀವು ಯಾರು ಕೊಟ್ಟಿದ್ದಾರೆ ಅಂತ ಯಾರಾದರೂ ಲಿಖಿತ ಅರ್ಜಿ ಕೊಟ್ಟರೆ ನಾವು ತಕ್ಷಣ ಕ್ರಮ ತಗೊಂತೀವಿ. ಸರ್ಕಾರ ಸರ್ಕಾರ ಯಾವುದು ಕೂಡ ಇಪ್ಪತ್ತಾಗಲಿ ಹತ್ತು ರೂಪಾಯಿ ವಸೂಲು ಮಾಡ್ತಾ ಇಲ್ಲ. ಅಂತಹ ಅಧಿಕಾರಿಗಳಿದ್ದರೆ ಅರ್ಜಿ ಕೊಟ್ಟರೆ ತಕ್ಷಣ ಕ್ರಮ ತೆಗೆದುಕೊಳ್ತೀವಿ.
ಮೂರುವರೆ ಲಕ್ಷ ಅನಧಿಕೃತ ಕಾರ್ಡನ್ನು ರದ್ದು ಮಾಡ್ತಾರೆ, ಅವರಿಂದ ದಂಡ ವಸೂಲಿ ಮಾಡ್ತಾರೆ. ಹೊಣೆಗಾರರು ಯಾರು? ಕೊಟ್ಟವರ ಮೇಲೆ, ಅಧಿಕಾರಿಗಳ ಮೇಲೆ ನಿಮ್ಮ ಕ್ರಮ ಏನು ಅಂತ ತಾವು ಹೇಳುವುದಿಲ್ಲ.
ತಪ್ಪು ಮಾಡಿದವ್ರ ಮೇಲೆ ಕ್ರಮ ತಗೊಳ್ಳಂತ.
ಯಾರು ಯಾರಿಗೆ ಅಕೌಂಟಬಿಲಿಟಿ? ಯಾರಿಗೆ?
ಹ್ಞೂ
Who is accountable?
ಅಧಿಕ ಅಧಿಕಾರಿಗಳು ಎಲ್ಲ ಕ್ರಮಬದ್ಧವಾಗಿ ಮಾಡಿದ್ದಾರೆ.
ಆಯ್ತು ಆಯ್ತು ಹೇಳಿ.
ಹದಿಮೂರು ಹದಿನಾಲ್ಕು ಲಕ್ಷ ಕಾರ್ಡಲ್ಲಿ ಮೂರುವರೆ ಲಕ್ಷ ಕಾರ್ಡ್ಗಳು ಎ ಪಿ ಎಲ್ಗೆ ಹೋಗ್ಬೇಕವು. ಅವನೇನು ರದ್ದು ಮಾಡಲಿಲ್ಲ, ಎ ಪಿ ಎಲ್ಲಲ್ಲಿ ಇಟ್ಟಿದ್ದೀವಿ. ಯಾಕಂದರೆ ಕಾರ್ಡ್ ಕೆಲೆ ಬೇರೆ ಬೇರೆ ವಿಷಯಗಳಿಗೆ ಅವ್ರಿಗೆ ಅನುಕೂಲ ಆಗಬೇಕಂತೇಳಿ ರದ್ದು ಮಾಡಲಿಲ್ಲ. ಬಿ ಪಿ ಎಲ್ ಇದ್ದವ್ರನ್ನ ತಂದು ಎ ಪಿ ಎಲ್ಗೆ ಇಟ್ಟಿದ್ದೀವಿ. ಅವ್ರ ಕಾರ್ಡ್ ಊರ್ಜಿತವಾಗಿದೆ. ಆದರೆ ಕ್ರಮ ತೆಗೆದುಕೊಳ್ಳೋಕೆ ಅನಾನುಕೂಲ ಆಗಿದೆ. ಸಹಕಾರ ಕೇಳ್ತೀನಿ, ಇದಕ್ಕೆ ಪರಿಹಾರ.
ಕುಶಾಲಪ್ಪ.